ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಥವಾ SSP ನಲ್ಲಿ ಹೊಸ ಆಯ್ಕೆಯೊಂದು ಬಿತ್ತರಿಸಿದೆ. ಏನಿದು ಹೊಸ ಆಯ್ಕೆ, ಯಾರ್ಯಾರಿಗೆ ಅನ್ವಯ ಆಗುತ್ತೆ, ಇದನ್ನ ಎಲ್ಲರೂ ಕಂಪಲ್ಸರಿಯಾಗಿ ಮಾಡಲೇಬೇಕಾ ಇತ್ಯಾದಿ ವಿವರಗಳನ್ನು ಲೈವ್ ಆಗಿ ನನ್ನದೇ ಅಪ್ಲಿಕೇಶನ್ ಅನ್ನ ವ್ಯೂ ಮಾಡಿ ತೋರಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ಗೂಗಲ್ನಲ್ಲಿ ನೇರವಾಗಿ SSP ಅಂತ ಸರ್ಚ್ ಮಾಡ್ತಾ ಇದ್ದೀನಿ. SSP ಅಂದರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಕರಿತೀವಿ. ಸೊ ಈ SSPಯ ಮೊದಲ ಒಂದು ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಥವಾ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅನ್ನುವಂತಹ ಈ ರೀತಿಯಾದಂಥ ಒಂದು ವೆಬ್ಸೈಟ್ ತೆರೆಕೊಳ್ಳುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ಎರಡು ಇಂಟರ್ಫೇಸ್ಗಳಿದೆ. ಒಂದು ಹೊಸ ಖಾತೆನ ಸೃಜನೆ ಮಾಡೋದಕ್ಕೆ, ಅಂದರೆ ಟು ಕ್ರಿಯೇಟ್ ಅಕೌಂಟ್ ಅಥವಾ ಒಂದು ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊಳ್ಳೋದು, ಮತ್ತೆ ನಮ್ಮ ಬಲಭಾಗದಲ್ಲಿರುವಂಥದ್ದು ನಾವು ಲಾಗಿನ್ ಆಗಿ ನಮ್ಮ ವಿವರಗಳನ್ನು ನೋಡುವಂಥದ್ದು. ಸೊ ಇಲ್ಲಿ ಏನು 2023-24ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಇಲ್ಲಿ ನನ್ನ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ನಾನು ನಮೂದಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ನನ್ನ ಯೂಸರ್ ನೇಮ್ ಹಾಗೆ ಪಾಸ್ವರ್ಡ್ ಅನ್ನು ಹಾಕಿದ್ದೀನಿ. ನಂತರದಲ್ಲಿ ನಾನೀಗ ಕ್ಯಾಪ್ಚಾವನ್ನು ಕೂಡ ಇಲ್ಲಿ ನಮೂದಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಕ್ಯಾಪ್ಚಾವನ್ನು ಕೂಡ ನಾನೀಗ ಎಂಟರ್ ಮಾಡ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಕ್ಯಾಪ್ಚಾವನ್ನು ಎಂಟರ್ ಮಾಡಿದ ನಂತರ ನಾನು ಸ್ಟೂಡೆಂಟ್ ಲಾಗಿನ್ ಅನ್ನುವಂಥ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಎಸ್, ಗಮನಿಸಿದ್ರೆ ನನ್ನ ಹೆಸರನ್ನು ಕೂಡ ಮೃತ್ಯುಂಜಯ್ ಕಬ್ಬೂರ್ ಅಂತ ನನ್ನ ಸ್ಟೂಡೆಂಟ್ ID ಕೂಡ ಇಲ್ಲಿ ಕಾಣ್ತಾ ಇದೆ. ಸೊ ಇಲ್ಲಿ ಈ ಏನು ಹೋಮ್ ಪೇಜ್ ಇದೆ, ಇಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳಾಗಿದೆ. ಸೊ ಈ ಪೈಕಿ ಇಲ್ಲಿದೆ ನೋಡಿ, add caste and income certificate details. ಇದು ಇತ್ತೀಚೆಗಷ್ಟೇ ಹೊಸದಾಗಿ ಸೇರ್ಪಡೆಯಾಗಿರುವಂಥ ಒಂದು ಆಯ್ಕೆ. ಹೊಸದಾಗಿ ನಿಮ್ಮ ಇನ್ಕಮ್ ಮತ್ತೆ ಕಾಸ್ಟ್ನ ಡೀಟೇಲ್ಸ್ಗಳನ್ನು ನೀವು ಇಲ್ಲಿ ಆ್ಯಡ್ ಮಾಡಿ ಅನ್ನುವಂಥ ವಿವರಗಳು ಕಾಣಿಸ್ತಾ ಇದೆ. ಯಾರಿಗೆ ಇದು ಅನ್ವಯ ಆಗುತ್ತೆ ಅನ್ನುವಂಥದ್ದನ್ನು ನಾವು ಮೊದಲಿಗೆ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇದು ಯಾರು GM ಕೆಟಗರಿಯವರು ಇದ್ದಾರೆ, ಜನರಲ್ ಮೆರಿಟ್ ಅಥವಾ ಸಾಮಾನ್ಯ ವರ್ಗದ ಅಡಿಯಲ್ಲಿ ಬರುವ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಮಾತ್ರ ಸಂಬಂಧಪಡುತ್ತೆ. ಯಾಕೆ ಈ ಆಯ್ಕೆನ ಎನೇಬಲ್ ಮಾಡಿದ್ದಾರೆ ಅಂತ ಅಂದ್ರೆ, ವಿದ್ಯಾನಿಧಿಯನ್ನು ಪಡೆಯೋದಕ್ಕೆ, ಅದು ಕಾರ್ಮಿಕ ವಿದ್ಯಾರ್ಥಿ ವೇತನ ಇರಬಹುದು, ರೈತ ವಿದ್ಯಾನಿಧಿ ಇರಬಹುದು, ಕೃಷಿ ಕಾರ್ಮಿಕರ ವಿದ್ಯಾನಿಧಿ ಇರಬಹುದು, ಆಮೇಲೆ ಮೀನುಗಾರ ಮಕ್ಕಳ ವಿದ್ಯಾನಿಧಿ ಇರಬಹುದು. ಈ ಎಲ್ಲ ವಿದ್ಯಾರ್ಥಿ ವೇತನಗಳನ್ನು ಪಡೆಯೋದಕ್ಕೆ ಸಂಬಂಧಪಟ್ಟಂತೆ ಈ ಆಯ್ಕೆಯನ್ನ ಎನೇಬಲ್ ಮಾಡಲಾಗಿದೆ. ನಾನು OBC ಕೆಟಗರಿಗೆ ಸೇರ್ತೀನಿ, ನಾನು 3Bನಲ್ಲಿದ್ದೀನಿ. ಹಾಗಾಗಿ ಇನ್ ಕೇಸ್ ನಾವೇನಾದರೂ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ವಿ ಅಂದ್ರೆ, add caste and income certificate details ಮೇಲೆ ಕ್ಲಿಕ್ ಮಾಡ್ಕೊಂಡ್ವಿ ಅಂದ್ರೆ, you are not eligible to upload ಅನ್ನುವಂಥ ಆಯ್ಕೆ ಬರುತ್ತೆ. ನೀವು SC, ST category 1, 2A, 2B, 3A, 3B ಅನ್ನೋರಾಗಿದ್ದೀರಿ ಅಂತಂದ್ರೆ ನಿಮಗೂ ಕೂಡ ನನಗೆ ಯಾವ ಥರ ಬಂತು, you are not eligible ಅಂತ ಹಾಗೆ ಬರುತ್ತೆ. ಯಾರಿಗಿದು ಎನೇಬಲ್ ಆಗುತ್ತೆ ಅಂತಂದ್ರೆ, ಯಾರು GM ಅಲ್ಲಿದ್ದಾರೆ, ಯಾರು ಅನ್ರಿಸರ್ವ್ಡ್ ಅಲ್ಲಿದ್ದಾರೆ, ಯಾರು ಸಾಮಾನ್ಯ ಅಂತ ಕರ್ಸ್ಕೊಳ್ತಾರೆ, ಅವರಿಗೆ ಮಾತ್ರ ಸಂಬಂಧಪಡುವಂಥದ್ದು. ಇನ್ ಕೇಸ್ ನೀವು SC, ST, OBC ಅಂದ್ರೆ ನಿಮ್ಗೆ ಇದು ಸಂಬಂಧ ಪಡೋದಿಲ್ಲ, ನೀವು ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ಬೇಡ. Because ನಾವು already apply for post matric scholarship ಅನ್ನುವಂತಲ್ಲಿ first ಸ್ಟೆಪ್ನಲ್ಲಿನೇ ಈ ರೀತಿಯ ವಿವರಗಳನ್ನು ಭರ್ತಿ ಮಾಡಿರ್ತೀವಿ. ಕ್ಯಾಸ್ಟ್ ಅಂಡ್ ಇನ್ಕಮ್ ಡೀಟೇಲ್ಸನ್ನು ಫಸ್ಟ್ ಸ್ಟೆಪ್ಪಲ್ಲಿ ಫಿಲ್ ಮಾಡಿರ್ತೀವಿ. ಯಾರು GM ಅಲ್ಲಿ ಇದ್ದಾರೆ ಅವ್ರಿಗೆ ಮಾತ್ರ ಸಂಬಂಧಪಡುತ್ತೆ. ಅವರು ಮಾತ್ರ ಈ ಆ್ಯಡ್ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಡೀಟೇಲ್ಸನ್ನು ಕಂಪಲ್ಸರಿ ಹಾಕಲೇಬೇಕು. ಇನ್ ಕೇಸ್ ನೀವು ಕಂಪಲ್ಸರಿ ಕೊಡಲಿಲ್ಲ ಅಂತ ಅಂದರೆ ನಿಮ್ಮದು ರೈತ ವಿದ್ಯಾನಿಧಿ, ಕಾರ್ಮಿಕ ವಿದ್ಯಾನಿಧಿ, ಮೀನುಗಾರರ ವಿದ್ಯಾರ್ಥಿ ವೇತನ ಇತ್ಯಾದಿ ಯಾವುದೇ ಬೇರೆ ಬೇರೆ ಅಂತ SSP ಯೊಂದಿಗೆ ಜೋಡಣೆಯಾಗಿರುವ ವಿದ್ಯಾರ್ಥಿ ವೇತನಗಳು ನಿಮ್ಮ ಖಾತೆಗೆ ಜಮೆ ಆಗೋದಿಲ್ಲ. ಹಾಗಾಗಿ ನೀವು ಯಾರು ಸಾಮಾನ್ಯ ವರ್ಗದಡಿಯ ವಿದ್ಯಾರ್ಥಿಗಳಿದ್ರೆ ಅವರು ಕಡ್ಡಾಯವಾಗಿ ಇದನ್ನು ಮಾಡಿ ಅಂತ ಹೇಳ್ತಾ, SC, ST, OBC ವಿದ್ಯಾರ್ಥಿಗಳಿಗೆ ಇದು ಸಂಬಂಧ ಪಡೋದಿಲ್ಲ. ನೀವು ಈಗಾಗಲೇ ಮೊದಲ ಸ್ಟೆಪ್ನಲ್ಲೇ ಆಯ್ಕೆ ಮಾಡುವ ಸಂದರ್ಭದಲ್ಲಿ, ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಆ ಎಲ್ಲ ವಿವರಗಳನ್ನು ಭರ್ತಿ ಮಾಡಿರ್ತೀರಿ. ಹಾಗಾಗಿ ನೀವು ಎದೆಗುಂದೋದು ಬೇಡ ಅನ್ನುವಂತಹ ವಿವರಗಳನ್ನು ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.